ಪೇಟೆಯಲ್ಲಿ ಯಾವುದಾದರೂ ಹುಡುಗಿಯನ್ನು ಪ್ರೀತಿ ಮಾಡಿದ್ರೆ ಹೇಳು, ಅದೇ ಹುಡುಗಿಯ ಜೊತೆ ನಿನ್ನ ಮದುವೆ ಮಾಡಿಸುತ್ತೀನಿ ಎಂದು ತನ್ನ ಅಮ್ಮ ಹೇಳಿದ ಮಾತು ಕೇಳಿ ಪ್ರೀತಿ ಮಾಡು ಎಂದು ತನ್ನ ಹಿಂದೆ ಮುಂದೆ ಸುತ್ತುತ್ತಿದ್ದ ಹುಡುಗಿಯ ನೆನಪಾಗಿತ್ತು ಅವನಿಗೆ. ಹಿಂದೊಮ್ಮೆ ಯಾವುದೋ ಸೀಕ್ರೆಟ್ ಕೇಸ್ ವಿಷಯವನ್ನು ಕಂಡುಹಿಡಿಯಲೆಂದು ಕಾಲೇಜ್ ಒಂದಕ್ಕೆ ಗೆಸ್ಟ್ ಲೆಕ್ಚರರ್ ಆಗಿ ಬೆಂಗಳೂರಿಗೆ ಹೋಗಿದ್ದ ಅನಿಲ್. ಕೆಲವು ದಿನಗಳ ವರೆಗೂ ಅಲ್ಲಿಯೇ ಉಳಿದುಕೊಂಡು ಅಲ್ಲಿ ನಡೆಯುತ್ತಿದ್ದ ಕೆಲವು ನಿಗೂಢ ಕೆಲಸಗಳ ಬಗ್ಗೆ ಸಾಕ್ಷಿ ಕಲೆ ಹಾಕುತ್ತಿದ್ದ. ಅದೇ ಸಮಯದಲ್ಲಿ ಅವನಿಗೆ ಆ ಕಾಲೇಜ್ನಲ್ಲಿ ಒಳ್ಳೆ ಶಿಕ್ಷಕ ಎಂದು ಹೆಸರು ಪಡೆದಿದ್ದ. ಹುಡುಗೀರ ಬಗ್ಗೆ ಗೌರವ ತುಂಬಿದ ನಡೆ, ಅವನ ಡಿಸಿಪ್ಲಿನ್ ನಡವಳಿಕೆ, ಯಾವ ಹೀರೋಗೂ ಕಮ್ಮಿಯಿಲ್ಲದಂತೆ ಇದ್ದ ಅವನ ಪರ್ಸನಾಲಿಟಿ ಎಲ್ಲವನ್ನೂ ನೋಡಿ ಅದೇ ಕಾಲೇಜಿನಲ್ಲಿ ಓದುತ್ತಿದ್ದ ವಿದಿಶಾಗೆ ಅವನ ಮೇಲೆ ಲವ್ ಆಗಿತ್ತು. ಸರಿಸುಮಾರು ಆರು ತಿಂಗಳುಗಳವರೆಗೂ ಅವನ ಹಿಂದೆ ಮುಂದೆಯೇ ಸುತ್ತುತ್ತಾ ತನ್ನನ್ನು ಪ್ರೀತಿ ಮಾಡುವಂತೆ ಪೀಡಿಸುತ್ತಿದ್ದಳು. ಪ್ಲೀಸ್ ಅನಿಲ್, ನನಗೆ ನೀವಂದರೆ ತುಂಬ ಇಷ್ಟ. ನಿಮ್ಮನ್ನು ನಮ್ಮ ಕಾಲೇಜಿನಲ್ಲಿ ನೋಡಿದಾಗಿಂದ ನಿಮ್ಮ ಪರ್ಸ್ನಾಲಿಟಿಗೆ ಫಿದಾ ಆಗಿದ್ದೀನಿ. ಪ್ಲೀಸ್ ಅಕ್ಸೆಪ್ಟ್ my love ಎನ್ನುತ್ತಿದ್ದಳು. ಅವಳು ಪ್ರೇಮ ನಿವೇದನೆ ಮಾಡುವ ರೀತಿ ಅವನಿಗೆ ಇರಿಸುಮುರುಸಾಗುವಂತೆ ಮಾಡುತ್ತಿತ್ತು. ತಾನು ಎಷ್ಟು ಬಾರಿ ಬೇಡ ಅಂದರೂ ಮತ್ತೆ ಮತ್ತೆ ಹಿಂದೆ ಬರುತ್ತಿದ್ದವಳನ್ನು ನೋಡಿ ಅಸಮಾಧಾನ ಮೂಡುತ್ತಿತ್ತು ಅವನಿಗೆ. ನಿಮ್ಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಹಿಂದೆ ಬರಬೇಡಿ ಅಂತ? ನನಗೂ ನಿಮಗೂ ಸೆಟ್ ಆಗಲ್ಲ. ದಿನ ಬೆಳಿಗ್ಗೆ ಎ ಸಿ ಕಾರ್ನಲ್ಲಿ ಓಡಾಡೋ ನಿಮಗೂ, ಬಿಸಿಲು ಬೆಂಕಿ ಅನ್ನದೇ ಹೊಲದಲ್ಲಿ ಕೆಲಸ ಮಾಡೋ ನಮಗೂ ಯಾವ ಕಡೆಯಿಂದನೂ ಮ್ಯಾಚ್ ಆಗಲ್ಲ. ನಾನಿಷ್ಟು ದೊಡ್ಡ ಕಾಲೇಜ್ನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದ ಮಾತ್ರಕ್ಕೆ ನಾನು ಕೂಡ ಇಲ್ಲಿ ಇರೋರ ಥರ ಶ್ರೀಮಂತನೇ ಅಂದ್ಕೊಂಡು ನನ್ನ ಹಿಂದೆ ಬಿದ್ದಿದ್ದೀರಾ ಅಂತ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಬೇರೆಯವ್ರ ಥರ ಒಂದು ಹುಡುಗಿ ತಾನಾಗಿ ತಾನೇ ಹಿಂದೆ ಬಂದ ತಕ್ಷಣ ನನಗೆ ಅಷ್ಟಾಸ್ತಿ ಇದೆ, ನಮ್ಮ ಅಪ್ ನಮ್ಮಪ್ಪಂದು ಅಷ್ಟು ದೊಡ್ಡ ಕಂಪನಿ ಇದೆ ಅಂತ ಸುಳ್ಳು ಹೇಳಿ ನಂಬಿಸಿ ಕೆಲವು ದಿನ ಅವ್ರ ಜೊತೆ ಸುತ್ತಾಡಿ ಮಜಾ ಮಾಡಿ ಆಮೇಲೆ ಬಿಡೋ ಅಂಥ ಹುಡುಗ ನಾನಲ್ಲ. ಒಂದು ಸಾರಿ ಪ್ರೀತೀಲಿ ಕಮಿಟ್ ಆದರೆ ಏನೇ ಕಷ್ಟ ಬಂದರೂ ಕೊನೆವರೆಗೂ ಜೊತೆಯಾಗಿರಬೇಕು ಅನ್ನೋ ನಾನು. ನನ್ನ ಮದುವೆ ಆಗಿ ನನ್ನ ಜೊತೆ ನನ್ನ ಹಳ್ಳೀಲಿ ಬಂದು ಇರೋ ಅಂಥ ಹುಡುಗಿ ನೀವಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಅಂದ್ಕೊಂಡ ವ್ಯಕ್ತಿ ನಾನಲ್ಲ, ನನ್ನ ಹಿಂದೆ ಬರಬೇಡಿ ಎಂದು ಮತ್ತೆ ಅವಳ ಜೊತೆ ಮಾತಾಡೋಕೆ ಇಷ್ಟಪಡದೆ ಅಲ್ಲಿಂದ ಹೋಗಿದ್ದ. ಆದರೆ ತನ್ನನ್ನು ಅವನ ಹಿಂದೆ ಬರದ ರೀತಿ ಮಾಡಲು ತನ್ನ ಬಳಿ ಕತೆ ಕಟ್ಟುತ್ತಿದ್ದಾನೆ ಎಂದು ಅವನ ಮಾತು ನಂಬಿರಲಿಲ್ಲ ವಿದಿಶಾ. ಅದಾದ ಮೇಲೆ ಒಂದು ವರ್ಷ ವಿದಿಶಾ ಕಣ್ಣಿಗೆ ಅವನು ಕಾಣಿಸಿಕೊಳ್ಳಲೇ ಇಲ್ಲ. ಒಂದು ವರ್ಷದ ನಂತರ ಅವನಿರುವ ಅಡ್ರೆಸ್ ತಿಳಿದುಕೊಂಡು ಅವನನ್ನು ಹುಡಿದು ಹುಡುಕಿಕೊಂಡು ನೇರವಾಗಿ ಅವನ ಹಳ್ಳಿಗೆ ಬಂದಿದ್ದಳು.
ತನ್ನ ಎ ಸಿ ಕಾರಿನಲ್ಲಿ ಅಲ್ಲಿಗೆ ಬಂದವಳಿಗೆ ರೋಡು ಚಿಕ್ಕದಿದ್ದ ಕಾರಣ ಕಾರು ಮುಂದೆ ಹೋಗುವುದಿಲ್ಲ ಎಂದು ಅಲ್ಲೇ ನಿಲ್ಲಿಸಿ ನಡೆದುಕೊಂಡೇ ಮುಂದೆ ಹೋದವಳಿಗೆ ಅಲ್ಲಿಯ ಜನ ಹಾಗೂ ವಾತಾವರಣವನ್ನು ನೋಡಿ ಮುಖ ಸಿಂಡರಿಸಿದಳು. ಅಲ್ಲೇ ರೋಡಿನಲ್ಲಿ ತಲೆ ಮೇಲೆ ಹುಲ್ಲು ಹೊತ್ತುಕೊಂಡು ಹೋಗುತ್ತಿದ್ದ ಹೆಂಗಸನ್ನು ತಡೆದು ನಿಲ್ಲಿಸಿ, ಆಂಟಿ, ಇಲ್ಲಿ ಅನಿಲ್ ಮನೆ ಎಲ್ಲಿ ಬರುತ್ತೆ ಎಂದು ಕೇಳಿದಳು. ಆಗ ಆ ಹೆಂಗಸು ತಲೆ ಮೇಲೆ ಹೊತ್ತಿದ್ದ ಹುಲ್ಲನ್ನು ಪಕ್ಕಕ್ಕೆ ಹಾಕಿ ಸೆರಗಿನಲ್ಲಿ ಮುಖದ ಮೇಲೆ ಹರಿಯುತ್ತಿದ್ದ ಬೆವರನ್ನು ಒರೆಸಿಕೊಂಡರೆ ಅವರ ಮೈಯಿಂದ ಬರುತ್ತಿದ್ದ ಬೆವರಿನ ವಾಸನೆ ತಡೆಯೋಕೆ ಆಗದೆ ಕೂಡಲೇ ತನ್ನ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡಳು. ನೀನು ರಾಮಕ್ಕನ ಮಗ ಅನಿಲನ ಮನೇನ ಕೇಳ್ತಾ ಇರೋದು? ಅವ್ರ ಮನೆಗೆ ಇನ್ನೂ ಮುಂದೆ ಹೋಗಬೇಕು, ಆದರೆ ಅವ್ರ ಹೊಲ ಇಲ್ಲೇ ಪಕ್ಕದಲ್ಲೇ ಇದೆ ಎಂದು ಒಂದು ಕಡೆ ಕೈ ತೋರಿಸಿ, ಹೀಗೆ ನೇರವಾಗಿ ಹೋಗು, ಅಲ್ಲೇ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅನಿಲ, ಹೋದ ತಕ್ಷಣ ಕಾಣ್ತಾನೆ ಎಂದು ಹೇಳಿ ಮತ್ತೆ ತನ್ನ ಕೆಲಸದ ಕಡೆ ಗಮನ ಕೊಟ್ಟರು. ಏನು ಜನನೋ ಏನೋ, ಸ್ನಾನ ಮಾಡಿ ಎಷ್ಟು ದಿನ ಆಯಿತೋ, ಗಬ್ಬು ವಾಸನೆ ಎಂದು ತನ್ನಲ್ಲೇ ಗೊಣಗಿಕೊಂಡು ಅವರು ಹೇಳಿದ ದಾರಿಯ ಕಡೆ ನಡೆದಳು. ಅವನು ನಿಜವಾಗ್ಲೂ ಈ ಆಳ್ ಕೊಂಪೆಲ ಇರೋದು ಅಥವಾ ನಾನೇ ಅಡ್ರೆಸ್ ಮಿಸ್ ಮಾಡ್ಕೊಂಡು ಬಂದ್ನಾ ಎಂದು ಯೋಚಿಸಿಕೊಂಡೇ ಮುಂದೆ ಬಂದವಳಿಗೆ ಗದ್ದೆ ಕೆಲಸ ಮಾಡುತ್ತಾ ಮೈಕೈಗೆಲ್ಲ ಕೆಸರು ಮಾಡಿಕೊಂಡಿದ್ದ ಅನಿಲ್ ಅವಳ ಕಣ್ಣಿಗೆ ಬಿದ್ದಿದ್ದ. ಅವನ ಅವತಾರ ನೋಡಿ ಅಸಹ್ಯದ ಮುಖ ಮಾಡಿದವಳು, ಅಲ್ಲಿ ನೋಡಿದ್ರೆ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಯಾವ ಐಫೈ ಜನಗಳಿಗೂ ಕಮ್ಮಿ ಇಲ್ದಂತೆ ಇದ್ದೆ, ಆದರೆ ನೀನಿಷ್ಟು ಲೋ ಕ್ಲಾಸ್ ಅಂತ ನನಗೆ ಗೊತ್ತಿರಲಿಲ್ಲ. ಅಂದ ಚಂದವಾಗಿದ್ಕೊಂಡು ನನಗೆ ಮೋಸ ಮಾಡಿದ್ದೀಯ ನೀನು. ಇಷ್ಟು ದಿನ ನಿನ್ನಂಥವನ ಹಿಂದೆ ನಾನು ಪ್ರೀತಿ ಮಾಡು ಅಂತ ಓಡಾಡ್ತಾ ಇದ್ದೆ ಅನ್ನೋದನ್ನು ನೆನೆಸ್ಕೊಂಡ್ರೆ ನನ್ನ ಮೇಲೆ ನನಗೆ ಅಸಹ್ಯ ಆಗುತ್ತೆ ಎಂದು ಸಿಟ್ಟಿನಲ್ಲಿ ಅವನಿಗೆ ಬೈಯೋಕೆ ಶುರು ಮಾಡಿದಳು. ನಾನವತ್ತು ಅದನ್ನೇ ಅಲ್ವಾ ಹೇಳಿದ್ದು, ನಿಮ್ಮ ಲೆವೆಲ್ಲೇ ಬೇರೆ ನಮ್ಮ ಲೆವೆಲ್ಲೇ ಬೇರೆ, ಇಬ್ಬರಿಗೂ ಮ್ಯಾಚ್ ಆಗಲ್ಲ ಅಂತ. ಆದರೆ ನೀವೇ ನನ್ನ ಮಾತು ನಂಬಲಿಲ್ಲ. ಈ ಪ್ರೀತಿ ಪ್ರೇಮ ಮದುವೆ ಅನ್ನೋ ಹುಚ್ಚಾಟನೆಲ್ಲ ಬಿಟ್ಟು ಹೊರಡಿ ಇಲ್ಲಿಂದ ಎಂದನು ತನ್ನ ಕೋಪವನ್ನು ಕಮ್ಮಿ ಮಾಡಿಕೊಂಡು. ಅವನು ಅಷ್ಟು ಹೇಳಿದರೂ ಅವನನ್ನು ಬಿಟ್ಟು ಹೋಗಲು ಒಂದು ಕಡೆ ಅವಳ ಮನಸ್ಸು ರೆಡಿ ಇರಲಿಲ್ಲ. ಅವನು ಬಡವ ಅನ್ನೋದು ಗೊತ್ತಾದ ಮೇಲೂ ಅವಳಿಗೆ ಅವನೇ ಬೇಕು ಎಂದು ಅನಿಸೋಕೆ ಶುರುವಾಗಿತ್ತು. ನೋಡು, ನನಗೆ ನೀನು ಬಿಟ್ಕೊಡೋಕೆ ಇಷ್ಟ ಇಲ್ಲ. ನೀನು ಹೇಗಿದ್ರೂ ನೀನೇ ಬೇಕು ಅಂತ ಅನ್ನಿಸ್ತಾ ಇದೆ. ಒಂದು ಕೆಲಸ ಮಾಡು, ಹೇಗೂ ಇಲ್ಲಿ ನಿನ್ನ ಅಮ್ಮ ಒಬ್ಬರೇ ಇರೋದು ಅಂತ ಹೇಳ್ತಾ ಇದ್ದೆ ಅಲ್ವಾ, ಈ ಆಳ್ ಕೊಂಪೇಲಿ ಆ ನಿನ್ನ ಅಮ್ಮನೇ ಇರಲಿ, ನೀನು ನನ್ನ ಜೊತೆ ಬಂದುಬಿಡು. ಅವರು ಕೂಡ ನಮ್ಮ ಜೊತೆ ಬಂದರೆ ನಮಗೆ ಪ್ರೈವೇಸಿ ಇರಲ್ಲ. ಅದು ಅಲ್ಲದೆ ನೀನು ನನ್ನ ಜೊತೆ ಬಂದರೆ ಈ ಡರ್ಟಿ ಕೆಲಸಗಳನ್ನೆಲ್ಲ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಶ್ರೀಮಂತಿಕೆಯ ಜೀವನ ಅಂದರೆ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ ನಿನಗೆ ಎಂದು ಹೇಳುತ್ತಿದ್ದವಳ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಅವನ ಕೈಬೆರಳಚ್ಚು ಅವಳ ಕೆನ್ನೆ ಮೇಲೆ ಬಿದ್ದಿತ್ತು.
ಶಟಪ್, ಇನ್ನೊಂದೇ ಒಂದು ಮಾತು ನನ್ನ ಅಮ್ಮನ ಬಗ್ಗೆ, ನನ್ನ ಹಳ್ಳಿ ಬಗ್ಗೆ ಮಾತಾಡಿದ್ರೆ ನಿನ್ನ ನಾಲ್ಗೆ ಸೀಳ್ಬಿಡ್ತೀನಿ. ಅಷ್ಟಕ್ಕೂ ನನ್ನನ್ನು ಏನೇ ಅಂದ್ಕೊಂಡಿದ್ಯಾ ನೀನು? ನಾನು ಯಾವತ್ತಾದರೂ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನಾ? ಅಥವಾ ಪ್ರೀತಿ ಹೆಸರಲ್ಲಿ ನಿನ್ನ ಹಿಂದೆ ಮುಂದೆ ಸುತ್ತಿದ್ದೀನಾ? ಮದುವೆ ಅಂತೆ ಮದುವೆ, ಅದರಲ್ಲೂ ಮದುವೆ ಆದರೆ ನಾನು ಇಷ್ಟು ವರ್ಷ ಹೆತ್ತು ಹೊತ್ತು ಸಾಕಿ ಸಲುಹಿದ ಅಮ್ಮನನ್ನು ಒಬ್ಬಂಟಿಯಾಗಿ ಬಿಟ್ಟು ಬರಬೇಕಂತೆ. ಅಷ್ಟು ಮಾತ್ರ ಅಲ್ಲದೆ ನಮ್ಮ ಹಳ್ಳಿನೇ ಆಳು ಕೊಂಪೆ ಅನ್ನೋಕ್ಕೆ ಎಷ್ಟು ಧೈರ್ಯ ನಿನಗೆ? ಚಿಕ್ಕ ವಯಸ್ಸಿನಿಂದ ಆಡಿ ಬೆಳೆದಿರೋ ನನ್ನ ಹಳ್ಳಿ ಬಗ್ಗೆ, ಮೂರೊತ್ತು ನೆಮ್ಮದಿಯಾಗಿ ಅನ್ನ ಹಾಕ್ತಾ ಇರೋ ನನ್ನ ಭೂಮಿ ಬಗ್ಗೆ ಮಾತಾಡಿದ್ರೆ ನಿಂಗೆ ಏನು ಮಾಡ್ತೀನೋ ಅನ್ನೋದು ನನಗೆ ಗೊತ್ತಿಲ್ಲ. ದುಡ್ಡಿಗೆ ಹಾಗೆ ಬ್ಯೂಟಿಗೆ ಆಸೆಪಟ್ಟು ನೀನು ಹಿಂದೆ ಬರೋ ಅಂಥ ಗಂಡಸು ನಾನಲ್ಲ. ಮೈ ತುಂಬ ದುರಾಂಕಾರನೇ ತುಂಬಿಕೊಂಡಿರೋ ನಿನಗೆ ಇವೆಲ್ಲ ಎಲ್ಲ ಅರ್ಥ ಆಗಬೇಕು? ಹೋಗೆ ಇಲ್ಲಿಂದ, ನನ್ನ ಕಣ್ಮುಂದೆ ನಿಂತ್ಕೋಬೇಡ ಎಂದು ಅಬ್ಬರಿಸಿದ್ದ. ಅವನ ಕೋಪಕ್ಕೆ ಬೆಚ್ಚಿದವಳು, ಒಂದು ವರ್ಷ ಆದಮೇಲೂ ನೀನೇ ಬೇಕು ಅಂತ ಇಲ್ಲಿವರೆಗೂ ನೀನು ಹುಡುಕೊಂಡು ಬಂದರೆ ನನಗೆ ಬೈತೀಯ? ಇನ್ಯಾವತ್ತೂ ನಿನ್ನ ಮುಖ ನೋಡೋಕ್ಕೂ ಕೂಡ ಇಷ್ಟಪಡಲ್ಲ ನಾನು, ಗುಡ್ ಬೈ ಎಂದು ಹೇಳಿ ಬಂದಷ್ಟೇ ವೇಗವಾಗಿ ಹೊರಟು ಹೋಗಿದ್ದಳು. ತನ್ನ ಅಮ್ಮನ ಮಾತಿನಿಂದ ಇಷ್ಟನ್ನೂ ನೆನೆದ ಅನಿಲ್ ಮನಸ್ಸು ಭಾರವಾಗಿತ್ತು. ಈ ಕಾಲದಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯರಿಗೆ, ಮನುಷ್ಯತ್ವಕ್ಕಿಲ್ಲ ಎಂದು ಹೇಳಿಕೊಂಡು ಊಟ ಮುಂದುವರಿಸಿದನು. ಇತ್ತ ಕಡೆ ಗೌರವ್ ಮನೆಯಲ್ಲಿ ಮಂಚದ ಮೇಲೆ ಮಲಗಿದ್ದ ವಿದಿಶಾ ಕೂಡ ಇದೇ ಸಂದರ್ಭವನ್ನು ನೆನೆದವಳ ಕಣ್ಣಲ್ಲಿ ನೀರು ತುಂಬಿತು. ಅಂದು ತನ್ನ ಅಹಂಕಾರಿತನದಿಂದ ಅನಿಲನ್ನು ದೂರ ಮಾಡಿಕೊಂಡು ತಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ನೆನೆದುಕೊಂಡು ದುಃಖವಾಗುತ್ತಿತ್ತು. ಸಾರಿ ಅನಿಲ್, ಆವತ್ತು ನಿನ್ನ ಜೊತೆ ನಾನು ಹಾಗೆಲ್ಲ ನಡ್ಕೊಂಡಿದ್ದು ತಪ್ಪು ಅಂತ ನನಗೆ ಈಗ ಅರ್ಥ ಆಗ್ತಾಯಿದೆ. ಈಗ ನಾನು ಮೊದಲಿನ ದುರಹಂಕಾರಿ ವಿದಿಶಾ ಆಗಿ ಉಳಿದಿಲ್ಲ. ನಾನು ತುಂಬ ಬದಲಾಗಿದ್ದೀನಿ. ನನಗೀಗ ದುಡ್ಡಿಗಿಂತ ಪ್ರೀತಿಯ ಬೆಲೆ ಏನು, ಸಂಬಂಧಗಳ ಮಹತ್ವ ಏನು ಅನ್ನೋದು ಅರ್ಥ ಆಗಿದೆ. ನನ್ನ ತಪ್ಪನ್ನು ಸರಿ ಮಾಡಿಕೊಂಡು ನಿನ್ನ ಹತ್ರ ಬಂದರೆ ನಾನು ಒಪ್ಕೊತೀಯಾ ಎಂದು ತನಗೆ ತಾನೇ ಹೇಳಿಕೊಂಡಳು. ಆದರೆ ಅವಳಿಗೆ ಉತ್ತರ ಕೊಡಲು ಅವಳ ಪಕ್ಕ ಅನಿಲ್ ಇರಲಿಲ್ಲ. ಇತ್ತ ಕಡೆ ತನ್ನ ಮನೆಯಿಂದ ಗೌರವ್ ಮನೆಗೆ ಎಂದು ಹೊರಟು ಕಾರಿನಲ್ಲಿ ಕುಳಿತಿದ್ದ ಅಧೀರ ಯೋಚನೆ ಎಲ್ಲಿಂದ ಇನ್ನೆಲ್ಲಿಗೋ ಸಾಗುತ್ತಿತ್ತು. ಅತ್ತೆ ಮಾವ ನನಗೂ ಕೂಡ ಹೇಳ್ದೆ ಎಲ್ಲಿಗೋದ್ರು ಹಾಗೆ? ಕೊನೆ ಪಕ್ಷ ಮಾವ ಆದರೂ ನನಗೆ ವಿಷಯ ಹೇಳಬೇಕಾಗಿತ್ತು ಅಲ್ವಾ? ಅಷ್ಟಕ್ಕೂ ಮಾವ ನನಗೆ ಮದುವೆ ಆಗುವಾಗ ವಹಿಸಿದ ಕೆಲಸ ಏನು? ನಾನು ಇಲ್ಲಿಗೆ ಬಂದು ಎಷ್ಟು ತಿಂಗಳಾಯಿತು? ಯಾವುದ್ಯಾವುದೋ ಯೋಚನೆಗಳ ಮಧ್ಯ ಈ ಕೆಲಸದ ಕಡೆ ಗಮನನೇ ಕೊಟ್ಟಿಲ್ಲ. ಆದಷ್ಟು ಬೇಗ ಅದನ್ನ ಮಾಡಿ ಮುಗಿಸಿದ್ರೆ ನನಗೆ, ಮಾವಂಗೆ, ಮನೆಯವರಿಗೆಲ್ಲ ನೆಮ್ಮದಿ ಸಿಗೋದು ಎಂದು ಯೋಚಿಸುತ್ತಿರುವ ವೇಳೆಗೆ ಅಮ್ಮುವಿನ ಜೋರು ಜಗಳದ ಧ್ವನಿಗೆ ವಾಸ್ತವಕ್ಕೆ ಬಂದಿದ್ದಳು.
ಅಣ್ಣ, ಈಗ ನೀನು ಕಾರ್ ನಿಲ್ಲಿಸ್ತೀಯೋ ಇಲ್ಲ ಹಾಗೆ ಡೋರ್ ತೆಗೆದು ಕಾರಿಂದ ಹಾರ್ಲಾ? ನನಗೆ ಪಾನಿಪುರಿ ಬೇಕೇ ಬೇಕು ಎಂದು ಹಠ ಮಾಡುತ್ತಿದ್ದವಳನ್ನು ನೋಡಿ, ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊ ಅಮ್ಮು, ಇದು ರೋಡ್ ಸೈಡ್ನಲ್ಲಿ ಮಾಡ್ತಿರೋದು, ಹೆಲ್ದಿ ಆ್ಯಂಡ್ ಹೈಜಿನಿಕ್ ಎರಡೂ ಇರಲ್ಲ, ಯಾವುದಾದ್ರೂ ಹೋಟೆಲ್ನಲ್ಲಿ ಕೊಡಿಸ್ತೀನಿ ತಿನ್ನುವಂತೆ ಬಾ ಎಂದು ಅವಳ ಮೇಲೆ ರೇಗಿದ ಮೃತ್ಯು. ಇಲ್ಲ, ಹೋಟೆಲ್ನಲ್ಲಿ ಸಿಗೋದು ಇಲ್ಲಿಯಷ್ಟು ಟೇಸ್ಟ್ ಇರಲ್ಲ, ನಂಗೆ ಇಲ್ಲೇ ಬೇಕು, ನೀನು ಬರಲಿಲ್ಲ ಅಂದರೆ ಬೇಡ, ನಾನೇ ಹೋಗ್ತೀನಿ, ಕಾರ್ ನಿಲ್ಲಿಸು ಎಂದು ಒಂದೇ ಸಮನೆ ರೋದನೆ ಕೊಡುತ್ತಿದ್ದವಳನ್ನು ಕೋಪದಿಂದಲೇ ನೋಡಿ ಕಾರನ್ನು ನಿಲ್ಲಿಸಿದ. ಏನಾದರೂ ಮಾಡ್ಕೊ, ಇಲ್ಲಿ ತಿಂದು ಏನಾದರೂ ಹುಷಾರು ತಪ್ಪಿದಾಗ ಆಗ ಮಾಡ್ತೀನಿ ನಿನಗೆ ಎಂದು ರೇಗಿದ. ಅವನ ಬೈಗುಳಕ್ಕೆ ಕಿವಿ ಕೊಡದೆ ಅವನು ಕಾರ್ ನಿಲ್ಲಿಸಿದ ಖುಷಿಯಾದವಳು, ಅದಕ್ಕೆ ನೀವು ಬರ್ತೀರಾ ಅಥವಾ ಅಣ್ಣನ ಥರ ಹೈಜಿನಿಕ್ ಅಂತ ಇಲ್ಲೇ ಇರ್ತೀರಾ? ಅಧೀರ ಕಡೆ ನೋಡುತ್ತಾ ಕೇಳಿದಳು. ಈ ಎಸ್ ಎಮ್ ಎಸ್ ಮದುವೆ ಆದಮೇಲೆ ಇವನ್ನೆಲ್ಲ ತಿನ್ನೋದನ್ನು ಮರ್ತೇ ಬಿಟ್ಟಿದ್ದೀನಿ ನಾನು. ಮೊದಲೆಲ್ಲ ಈ ಥರ ಎಷ್ಟು ತಿಂತಾಯಿದ್ದೆ, ಈಗ ಅಮ್ಮುವಿನ ಕಾರಣದಿಂದ ಮತ್ತೆ ಸಿಗ್ತಾ ಇರೋದನ್ನು ಮಿಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು, ನನಗೂ ಪಾನಿಪುರಿ ಅಂದರೆ ತುಂಬ ಇಷ್ಟ ಅಮ್ಮು, ನಾನು ಬರ್ತೀನಿ ನಿನ್ನ ಜೊತೆ ಎಂದು ಅವಳು ಸಹ ಕಾರಿನಿಂದ ಕೆಳಗಿಳಿದಳು. ಕಾರಿನಿಂದ ಕೆಳಗೆ ಇಳಿದ ಅಧೀರಾಗೆ ಹೆಜ್ಜೆ ಮುಂದೆ ಇಡೋಕೆ ಕಷ್ಟವಾಗಿತ್ತು. ಮನೆಯಲ್ಲಿ ಸುಮ್ಮನೆ ಕೂರೋಕೆ ಬೇಸರವಾಗುತ್ತೆ ಎಂದು ಡಾಕ್ಟರ್ ರೆಸ್ಟ್ ಮಾಡಬೇಕು ಎಂದು ಹೇಳಿದ್ದನ್ನು ಕೇಳದೆ ಅದು ಇದು ಎಂದು ಕೆಲಸ ಮಾಡಿದ್ದ ಪರಿಣಾಮ ಕಾಲು ಸ್ವಲ್ಪ ಊದಿದ ಹಾಗೆ ಆಗಿತ್ತು. ಅದಕ್ಕೆ ಮತ್ತೆ ಕಾಲು ಊದಿದೆಯಲ್ಲ ಎಂದು ಗಾಬರಿಯಿಂದ ಕೇಳಿದ ಅಮ್ಮುವಿನ ಬಾಯಿ ಮುಚ್ಚಿಸಿದವಳು, ಉಶ್ ಸುಮ್ಮನೆ ಇರಮ್ಮು, ನಿಮ್ಮ ಅಣ್ಣ ಕೇಳಿಸ್ಕೊಂಡ್ರೆ ಬೈತಾರೆ ಎಂದಳು. ಮತ್ತೀಗೇನು ಮಾಡ್ತೀರಾ ಎಂದಳು ಮೆಲುಧ್ವನಿಯಲ್ಲಿ. ಏನೂ ಇಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗುತ್ತೆ, ಈಗ ನಡೆಯೋಕೆ ಸ್ವಲ್ಪ ಹೆಲ್ಪ್ ಮಾಡು ಎಂದು ಅಮ್ಮುವಿನ ಕೈ ಹಿಡಿದು ಪಾನಿಪುರಿ ಗಾಡಿಯ ಬಳಿಗೆ ನಿಧಾನವಾಗಿ ನಡೆದು ಬಂದಳು. ಈ ಕಡೆ ಅಮ್ಮುವಿನ ಜೊತೆ ಅಧೀರಾ ಸಹ ಹೋಗುತ್ತಿರುವುದನ್ನು ನೋಡಿ ಹುಬ್ಬು ಗಂಟು ಮಾಡಿದ ಮೃತ್ಯು ಇನ್ನೇನು ಅವಳನ್ನು ಕೂಗಬೇಕು ಎಂದುಕೊಳ್ಳೋ ಅಷ್ಟರಲ್ಲಿ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂದಿತ್ತು. ಕಾರಿನಿಂದ ಇಳಿದು ಮಾತಾಡೋಕೆ ಶುರು ಮಾಡಿದ. ತುಂಬ ದಿನಗಳ ನಂತರ ಪಾನಿಪುರಿ ತಿನ್ನುತ್ತಿದ್ದ ಖುಷಿಗೆ ಇಬ್ಬರು ಸಹ ಹೊಟ್ಟೆ ತುಂಬ ಅದನ್ನೇ ತಿನ್ನುವಂತೆ ಪ್ಲೇಟ್ಗಳ ಮೇಲೆ ಪ್ಲೇಟ್ ಆರ್ಡರ್ ಮಾಡಿ ತಿನ್ನೋಕೆ ಶುರು ಮಾಡಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮೂವರು ಕಾಲೇಜ್ ಹುಡುಗಿಯರು ಕಾರಿಗೆ ಸ್ಟೈಲ್ ಆಗಿ ಒರಗಿ ನಿಂತು ಫೋನಿನಲ್ಲಿ ಮಾತಾಡುತ್ತಿದ್ದವನನ್ನು ನೋಡಿ ಕಳೆದೇ ಹೋಗಿದ್ದರು. ವಾವ್, ಅಲ್ಲಿ ನೋಡೆ, ಅವನೆಷ್ಟು ಸಖತ್ತಾಗಿದ್ದಾನೆ ಅಂತ ಎಂದು ಒಬ್ಬಳು ಹೇಳಿದರೆ, ಹೌದು ಕಣೆ, ಅವನು ನಿಂತಿರೋ ಸ್ಟೈಲ್ ನೋಡಿದ್ರೆ ಹೊಟ್ಟೆ ಒಳಗೆ ಚಿಟ್ಟೆ ಬಿಟ್ಟ ಹಾಗಾಗ್ತಿದೆ, ನನಗಂತೂ ಅವನಿಂದ ಕಣ್ಣು ಕೀಳೋಕೆ ಆಗ್ತಾಯಿಲ್ಲ ಎಂದು ಮೃತ್ಯುವನ್ನೇ ಬಿಟ್ಟು ಬಿಡದೆ ನೋಡುತ್ತಾ ಹೇಳಿದಳು.
ಆದರೆ ಇವರಿಬ್ಬರ ಮಾತುಗಳನ್ನು ಕೇಳಿದ ಮೂರನೆಯವಳು ಅಲ್ಲೇ ಪಕ್ಕದಲ್ಲಿ ಇದ್ದ ಹೂವಿನ ಅಂಗಡಿ ಒಂದರಲ್ಲಿ ಒಂದು ಬೊಕ್ಕೆ ಖರೀದಿಸಿ ನೇರವಾಗಿ ಮೃತ್ಯುವಿನ ಎದುರು ಬಂದವಳು ಮಂಡಿ ಊರಿ ಕುಳಿತು ಅವನ ಮುಂದೆ ಹೂವಿನ ಬೊಕ್ಕೆಯನ್ನು ಹಿಡಿದು, ನಿಮ್ಮನ್ನು ನೋಡಿದ ಮೊದಲ ನೋಡ್ತಲೇ ನಿಮ್ಮ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗೋಯ್ತು. ನಿಮ್ಮ ಈ ಸ್ಟೈಲು, ಹೈಟು, ಪರ್ಸ್ನಾಲಿಟಿ ನೋಡ್ತಾ ಇದ್ದರೆ ಎಷ್ಟೇ ಕಷ್ಟ ಆದರೂ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಎಂದು ಕೇಳಿಕೊಂಡಿದ್ದಳು. ಯಪ್ಪ, ಏನು ಧೈರ್ಯನೇ ಇವಳಿಗೆ, ನಾವು ಬರೀ ಮಾತಾಡ್ಕೋತಾ ಇದ್ರೆ ಇವಳು ನೇರವಾಗಿ ಹೋಗಿ ಪ್ರಪೋಸೇ ಮಾಡಿಬಿಟ್ಲಲ್ಲ ಎಂದು ಇಬ್ಬರು ಸಹ ಆಶ್ಚರ್ಯದಿಂದ ಉದ್ಗರಿಸಿದರು. ಇಷ್ಟು ಹೊತ್ತು ಅವರಿಬ್ಬರು ಅಮ್ಮು ಹಾಗೂ ಅಧೀರಾ ಪಕ್ಕ ಅಕ್ಕಪಕ್ಕದಲ್ಲೇ ನಿಂತಿದ್ದರಿಂದ ಇವರಿಬ್ಬರಿಗೂ ಕೇಳಿಸಿತು. ಇವರು ಈ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾ ಇರೋದು ಯಾರಿಗೆ ಎಂದು ಹಿಂದೆ ತಿರುಗಿ ನೋಡಿದರೆ ಒಂದು ಕೈಯನ್ನು ಪ್ಯಾಂಟಿನ ಜೇಬಿಗೆ ತೂರಿಸಿ ಮತ್ತೊಂದು ಕೈಯಲ್ಲಿ ಫೋನ್ ಹಿಡಿದು ಕಾರಿಗೆ ಒರಗಿ ಗಂಭೀರ ಮುಖಭಾವದಲ್ಲಿ ನಿಂತಿರುವ ಮೃತ್ಯು ಕಾಣಿಸಿದ್ದ. ಅದನ್ನು ನೋಡಿ ಅಧೀರಾಗೆ ತಿನ್ನುತ್ತಿದ್ದ ಪಾನಿಪುರಿ ನೆತ್ತಿಗತ್ತಿದರೆ ಅಮ್ಮುಗೆ ಕೋಪ ಬಂದಿತ್ತು. ನೀರು ಕುಡಿದು ಸುಧಾರಿಸಿಕೊಂಡ ಅಧೀರಾಗೆ ನಗು ಬಂದಿತ್ತು. ಇಷ್ಟು ದಿನ ಅವನ ಜೊತೆಯಲ್ಲೇ ಇದ್ದರೂ ನನ್ನ ಮೇಲೆ ಪ್ರೀತಿಯಾಗಿಲ್ಲ ಅವರಿಗೆ, ಅಂಥದ್ರಲ್ಲಿ ಇಂಥ ಹುಡುಗಿರ ಕಡೆ ನೋಡ್ತಾರಾ ಎಂದುಕೊಂಡು ತನ್ನ ಪಾಡಿಗೆ ತಾನು ಪಾನಿಪುರಿ ತಿನ್ನೋದನ್ನು ಮುಂದುವರಿಸಿದಳು. ಆ ಹುಡುಗಿಯರು ಮಾತಾಡುತ್ತಿರುವುದು ಮೃತ್ಯುವಿನ ಬಗ್ಗೆಯೇ ಅನ್ನೋದು ಗೊತ್ತಾಗಿಯೂ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವ ರೀತಿ ಇದ್ದ ಅಧೀರಾಳನ್ನು ನೋಡಿ ಅಮ್ಮುಗೆ ಆಶ್ಚರ್ಯವಾಗಿತ್ತು. ಅದಕ್ಕೆ ಮೂರು ಮೂರು ಜನ ಅಣ್ಣಂಗೆ ಲೈನ್ ಹೊಡಿತಾ ಇದ್ರೂ ನೋಡ್ಕೊಂಡು ಸುಮ್ಮನೆ ಕೂತಿದ್ದೀರಲ್ಲ, ನಿಮಗೆ ಕೋಪ ಬರ್ತಾ ಇಲ್ವಾ ಎಂದು ಅದೇ ಕೋಪದಲ್ಲಿ ಕೇಳಿದರೆ ಇಲ್ಲ ಎನ್ನುವ ರೀತಿ ತಲೆ ಅಡ್ಡಡ್ಡ ಆಡಿಸಿದಳು ಅಧೀರ. ಏನು ಎಂದು ಆಶ್ಚರ್ಯದಿಂದ ಊರಗಲ ಬಾಯಿ ತೆರೆದವಳ ಬಾಯಿಗೆ ಒಂದು ಪೂರಿಯನ್ನು ತುರುಕಿದವಳು, ಯಾಕಷ್ಟು ಗಾಬರಿ ಆಗ್ತೀಯ ಅಮ್ಮು, ಈಗ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಸುಮ್ಮನೆ ನೋಡ್ಕೊಂಡು ಎಂಜಾಯ್ ಮಾಡು ಎಂದು ಹೇಳುವ ಮೂಲಕ ಅಮ್ಮುವನ್ನು ಸುಮ್ಮನಾಗಿಸಿದ್ದಳು. ಮುಂದುವರಿಯುವುದು.